Garuda Express, an international courier service.
ಬಂಗಾರದ ಬೆಲೆ ದಿನೇ ದಿನೇ ಇಳಿಮುಖವಾಗ್ತಾ ಇದೆ. ಅಂತರ್ಜಾತೀಯ ಮಟ್ಟದಲ್ಲಿ ರೂಪಾಯಿ ಮೌಲ್ಯವು ಬಲಪಡುತ್ತಿರುವುದರಿಂದ ಬಂಗಾರ ಹಾಗೂ ಬೆಳ್ಳಿ ಬೆಲೆಯಲ್ಲಿ ಕಡಿಮೆಯಾಗಿ ಕುಸಿಯುತ್ತಾ ಸಾಗುತ್ತಿದೆ. ಕಳೆದ ತಿಂಗಳು ಅಕ್ಷಯ ತೃತೀಯದಂದು ಹತ್ತು ಗ್ರಾಂ ಬಂಗಾರದ ಬೆಲೆ ಮೂವತ್ತು ಸಾವಿರ ಇದ್ದಾಗ ಅದು ಈಗ ಇಪ್ಪತ್ತೊಂಬತ್ತು ಸಾವಿರದ ನೂರಕ್ಕೆ ಇಳಿದಿದೆ. ಇನ್ನು ಬೆಳ್ಳಿ ಕೂಡ ಅದೇ ದಾರಿಯಲ್ಲಿ ಸಾಗುತ್ತಾ ಕಳೆದ ತಿಂಗಳು ಕಿಲೋ ಬೆಳ್ಳಿಗೆ ನಲವತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ಇತ್ತು, ಈಗ ಅದು ನಲವತ್ತು ಸಾವಿರದ ಐದ್ನೂರು ರೂಪಾಯಿಗೆ ಕುಸಿದಿದೆ. ಇನ್ನು ಬಂಗಾರ ಬೆಳ್ಳಿ ಬೆಲೆ ದಿನೇ ದಿನೇ ಕುಸಿಯುತ್ತಾ ಇದ್ದು ಇದರಿಂದ ಮಧ್ಯಮ ತರಗತಿಯ ಜನರಲ್ಲಿ ಒಂದು ಬಗೆಯ ಹರ್ಷ ವ್ಯಕ್ತವಾಗ್ತಾ ಇದೆ. ಇನ್ನು ಬಂಗಾರದ ಕ್ರಯ ವಿಕ್ರಯಗಳು ಇದರಿಂದ ಹೆಚ್ಚಾಗುವ ಅವಕಾಶಗಳು ಇವೆ ಎಂದು ವ್ಯಾಪಾರಿಗಳು ನಂಬುತ್ತಿದ್ದಾರೆ. ಇನ್ನು ಅಂತರ್ಜಾತೀಯವಾಗಿ ನಡೆಯುತ್ತಿರುವ ಶೇರ್ ಮಾರ್ಕೆಟ್ ಹಾಗೂ ರೂಪಾಯಿ ಮೌಲ್ಯ ರೇಟ್ಗಳ ಮೇಲೆ ಪ್ರತಿದಿನದ ಬಂಗಾರದ ಬೆಲೆ ನಿರ್ಣಯಿಸಲಾಗುತ್ತದೆ. ದಿನಕ್ಕೆ ಐವತ್ತು ರೂಪಾಯಿಯಂತೆ ಹದಿನೆಂಟು ದಿನಗಳಲ್ಲಿ ಒಂಬೈನೂರು ರೂಪಾಯಿವರೆಗೆ ಬೆಲೆ ಬಂಗಾರದ್ದು ಕಡಿಮೆಯಾಗಿದೆ. ಅದೇ ರೀತಿಯಲ್ಲಿ ಬೆಳ್ಳಿ ಬೆಲೆ ಕೂಡ ಕಡಿಮೆ ಆಗುತ್ತಾ ಇದ್ದು ಕಳೆದ ತಿಂಗಳು ಕಿಲೋ ಬೆಳ್ಳಿಗೆ ನಲವತ್ತೊಂದು ಸಾವಿರದ ಏಳ್ನೂರು ಇದ್ದರೆ ಈಗ ನಲವತ್ತು ಸಾವಿರದ ಐದ್ನೂರು ರೂಪಾಯಿ ಬೆಳ್ಳಿ ಬೆಲೆ ಆಗಿದೆ. ಹದಿನೆಂಟು ದಿನಗಳಲ್ಲಿ ಹನ್ನೆರಡು ನೂರು ರೂಪಾಯಿ ಬೆಲೆ ಕಡಿಮೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಅಂತರ್ಜಾತೀಯವಾಗಿ ರೂಪಾಯಿ ಮೌಲ್ಯ ಏರುಪೇರು ಆಗುತ್ತಿರುವ ಕಾರಣದಿಂದ ಬಂಗಾರದ ಬೆಲೆಯಲ್ಲಿ ಕೂಡ ಏರುಪೇರು ಆಗ್ತಾ ಇದೆ. ದಿನೇ ದಿನೇ ಬಂಗಾರ ಇಳಿಮುಖವಾಗುತ್ತಾ ಇದ್ದು ಅದೇ ದಾರಿಯಲ್ಲಿ ಬೆಳ್ಳಿ ಕೂಡ ಸಾಗ್ತಾ ಇದೆ. ಇದರಿಂದ ಬಡ ಹಾಗೂ ಮಧ್ಯಮ ತರಗತಿಯ ಜನರಲ್ಲಿ ಒಂದು ಬಗೆಯ ಸಂತೋಷ ಉಂಟಾಗ್ತಾ ಇದೆ. ಅದು ಯಾಕೆ ಅಂದ್ರೆ ಈಗ ಬಂಗಾರ ಎಲ್ಲರ ಕೈಗೂ ನಿಲುಕುವಂತೆ ಆಗುತ್ತದೆ ಎನ್ನುವ ಒಂದು ಆಶಾವಾದ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.